ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ GH Ananthashayana, ವೈದ್ಯಾಧಿಕಾರಿ, ಸರ್ಕಾರಿ ಆಯುರ್ವೇದ ಆಸ್ಪತ್ರೆ, ಹುಣಸೂರು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಆರೋಗ್ಯಕ್ಕಾಗಿ ನಮ್ಮ ಆಹಾರ ಹೇಗಿರಬೇಕು, ಉತ್ತಮ ಆರೋಗ್ಯಕ್ಕಾಗಿ ನಮ್ಮ ಆಹಾರ ಹೇಗಿರಬೇಕು. ಆಯುರ್ವೇದ ಏನು ಹೇಳುತ್ತೆ ಅಂದರೆ, ಆರೋಗ್ಯ ನಮಗೆ ಬೇಕು ಅಂದರೆ, ನಾವು ರೋಗರಹಿತವಾಗಿರಬೇಕು ಅಂತಂದರೆ, ನಿತ್ಯಂ ಹಿತಹಾರ ವಿಹಾರ ಸೇವಿ. ಮುಂದೆ ಇನ್ನು ಶ್ಲೋಕ ಬರ್ತದೆ ಕಂಟಿನ್ಯೂ, ನಿತ್ಯಂ ಹಿತಹಾರ ವಿಹಾರ ಸೇವಿ ಅಂತ. ನಿತ್ಯಂ ಹಿತಹಾರ ವಿಹಾರ ಸೇವಿ ಅಂದ್ರೇನು? ನಾವು ಒಳ್ಳೆಯ ಆಹಾರ ವಿಹಾರವನ್ನು ಅಳವಡಿಸ್ಕೋಬೇಕು. ಬಹುಮುಖ್ಯವಾಗಿ ಒಳ್ಳೆಯ ಆಹಾರ ಅಂದರೆ ಏನು ಅಂದರೆ, ಯಾವುದೋ ಒಂದು ಆಹಾರ ಎಲ್ಲರಿಗೂ ಒಳ್ಳೆಯದಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೂ ಅವರ ಪ್ರಕೃತಿಗೆ ಅನುಗುಣವಾಗಿ, ಅವರಲ್ಲಿರುವ ಆರೋಗ್ಯ ಸಮಸ್ಯೆಗೆ ಅನುಗುಣವಾಗಿ ಒಂದೊಂದು ಆಹಾರ ಒಳ್ಳೆಯದಾಗುತ್ತೆ, ಒಂದೊಂದು ಆಹಾರ ಅವರಿಗೆ ಸರಿ ಹೋಗಲ್ಲ. ಸರಳವಾಗಿ ಹೇಳಬೇಕು ಅಂದರೆ, ಸರ್ವಜ್ಞ ಕವಿ ಈ ಥರ ಹೇಳಿದ್ದಾರೆ. ಆಹಾರ ಹೇಗಿರಬೇಕು ಅಂದರೆ, ಹಸಿವಿಲ್ಲದೆ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿಗೂಡಿ ತಂಗಳುಣಬೇಡ, ವೈದ್ಯನ ಬೆಸಸಲೇಬೇಡ ಸರ್ವಜ್ಞ. ಅಂದರೆ ಈಗ ಎಲ್ಲರೂ ಮಾಡ್ತಿರೋ ತಪ್ಪೇನು ಅಂತಂದರೆ, ಬೆಳಗ್ಗೆ ಆಹಾರ ಮಧ್ಯಾಹ್ನ ತಗೊಳ್ಳೋದು, ಮಧ್ಯಾಹ್ನದ್ದು ರಾತ್ರಿ ತಗೊಳ್ಳೋದು, ರಾತ್ರಿ ಆಹಾರ ಮತ್ತೆ ಬೆಳಗ್ಗೆ ತಗೊಳ್ಳೋದು. ಈ ಥರ ಫ್ರೆಶ್ ಆಹಾರದ ಕೊರತೆಯಿಂದಲೇ ನಮ್ಮ ದೇಹಕ್ಕೆ ಸರಿಯಾದ ಪೋಷಕಣೆ ದೊರೀತಿಲ್ಲ. ಈ ರೀತಿ ಹಲವಾರು ವಿಚಾರಗಳನ್ನ ನಮ್ಮ ಜನರು ತಿಳ್ಕೊಬೇಕಾಗಿದೆ. ಈ ತಿಳ್ಕೊಳ್ಳೋಕ್ಕಿರುವ ದಾರಿ ಏನಪ್ಪ ಅಂತಂದರೆ, ಅವರು ಅವರ ಪ್ರಸ್ತುತ ಆಹಾರ ಏನಿದೆ ಅನ್ನೋದನ್ನು ಕನಿಷ್ಠ 3 ದಿನ, ದಯವಿಟ್ಟು ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಒಂದು ರಿಪೋರ್ಟ್ ತಗೊಂಡ್ಬರ್ತಾರೆ ಹೊರತು ಅವರ ಆಹಾರ ಏನು ಅದು ಇದೆ ಅಂತ ಯಾರೂ ಬರ್ಕೊಂಬರಲ್ಲ. ನನ್ನ ಮನವಿ ಏನು ಅಂದರೆ, ಎಲ್ಲರಿಗೂ ನಿಮ್ಮ 3 ದಿನಗಳ ದಿನಚರಿ, ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗುವವರೆಗೂ ಯಾವ ಯಾವ ಆಹಾರ ತಿಂದಿದ್ದೀರಾ ಅನ್ನೋದನ್ನು ನೀವು ಡೈರಿ ಟೈಪು ಬರ್ಕೊಂಬಂದರೆ ನಿಮಗೆ ಸರಿಯಾದ ಮಾಹಿತಿ ಕೊಡಲಿಕ್ಕೆ ಬಹಳ ಅನುಕೂಲ ಆಗ್ತದೆ. ಅದರಿಂದ ಈ ಒಂದು ವಾತಾವರಣದಲ್ಲಿ ಬರುವಂತಹ ಉಸಿರಾಟದ ತೊಂದರೆ ಆಸ್ತಮನೇ ಇರ್ಬೋದು, ಅಥವಾ ಸಕ್ಕರೆ ಕಾಯಿಲೆ ಇರ್ಬೋದು, ಅಥವಾ ಬೊಜ್ಜಿನ ಪೇಷಂಟ್ ಇರ್ಬೋದು, ಅಥವಾ ಅಧಿಕ ರಕ್ತದ ಒತ್ತಡದ ರೋಗಿನೇ ಇರ್ಬೋದು. ಯಾವುದೇ ರೋಗಿ ನಿಮ್ಮ ಹಳೆಯ ರಿಪೋರ್ಟ್ ತಗೊಂಡು ಹಾಗೂ ನೀವು ಯಾವುದೇ ಪದ್ಧತಿಯ ಔಷಧಿ ತಗೊಂತಿದ್ರೂ ಪರವಾಗಿಲ್ಲ, ಆ ಯಾವ ಔಷಧಿ ಅನ್ನೋದನ್ನು ಸಹ ತೆಗೆದುಕೊಂಡು ಬಂದು, ಜೊತೆಯಲ್ಲಿ ಬಹಳ ಮುಖ್ಯವಾದ್ದು ತಮ್ಮ 3 ದಿನಗಳ ಆಹಾರ ಏನೇನು ನೀವು ತಿಂದಿದ್ದೀರ ಅನ್ನೋದು ರಿಪೋರ್ಟ್ ಸಹ ತಗೊಂಬಂದ್ಬಿಟ್ರೆ ನಿಮಗೆ ಸರಿಯಾದ ಮಾಹಿತಿ ಕೊಡಲು ಬಹಳ ಅನುಕೂಲ ಆಗ್ತದೆ. ಈ ರೀತಿ ಕನಿಷ್ಠ 3 ವಾರ ಆದರೂ ನೀವು ಫಾಲೋ ಅಪ್ ಮಾಡಿದ್ರೆ ಯಾವ ಆಹಾರ ನಿಮ್ಮ ಶರೀರಕ್ಕೆ ಒಳ್ಳೆಯದು ಅಂತ ಅರ್ಥ ಆಗ್ತದೆ. ತದನಂತರ ಅದನ್ನು ಮುಂದುವರೆಸುವ ಜವಾಬ್ದಾರಿ ನಿಮ್ಮದೇ. ಈ ರೀತಿ ನಿಮ್ಮ ಆಹಾರ ಏನು ಅಂತ ನೀವು ಸರಿಯಾಗಿ ಅರ್ಥ ಮಾಡಿಕೊಂಡು ನೀವು ಅದನ್ನು ಫಾಲೋ ಮಾಡಿದ್ರೆ ಯಾವುದೇ ರೀತಿ ಖರ್ಚು ಇಲ್ಲದೇ ಇರುವಂತಹ ಆರೋಗ್ಯ ತಮಗೆ ಸಿಗುತ್ತೆ. ಈ ಒಂದು ವ್ಯವಸ್ಥೆ ಈ ಸರ್ಕಾರಿ ಆಯುರ್ವೇದ ಆಸ್ಪತ್ರೆ ಹುಣಸೂರು, ಹಳೆ ಸೇತುವೆ ಹತ್ರ ಇರುವಂತಹ ಸರ್ಕಾರಿ ಆಯುರ್ವೇದ ಆಸ್ಪತ್ರೆ ಹುಣಸೂರು ಇಲ್ಲಿ ತಮಗೆಲ್ಲ ಸಿಗ್ತದೆ. ದಯವಿಟ್ಟು ಇದನ್ನು ತಾವು ಸದುಪಯೋಗ ಮಾಡಿಸ್ಕೋಬೇಕಂತ ತಮ್ಮಲ್ಲಿ ಕೋರ್ತೇನೆ. ರೋಗಿಗಳು ಬರೀ ಆಸ್ತಮಾ ಅವರಿಗಿದೆಯೋ ಅಥವಾ ಆಸ್ತಮಾ ಜೊತೆಗೆ ಸಕ್ಕರೆ ಕಾಯಿಲೆನೂ ಇದೆಯೋ, ಆಸ್ತಮಾ ಜೊತೆಯಲ್ಲಿ ಅವರಿಗೆ ಹೃದಯ ಸಂಬಂಧಿ ಕಾಯಿಲೆ ಇದೆಯೋ ಅಥವಾ ಅಧಿಕ ರಕ್ತದ ಒತ್ತಡ ಇದೆಯೋ, ಸೊ ಅವರಿಗೆ ಆಸ್ತಮಾ ಒಂದೇ ಇದೆಯೋ ಅಥವಾ ಅದರ ಜೊತೆಯಲ್ಲಿ ಬೇರೆ ಯಾವ ಸಮಸ್ಯೆಗಳಿದೆ ಅನ್ನೋದನ್ನು ನೋಡಿಕೊಂಡು ಅವರಿಗೆ ವೈಯಕ್ತಿಕವಾಗಿ ಹೆಲ್ಪ್ ಸಹಾಯ ಆಗುವಂತಹ ಆಹಾರ ನಾವು ಹೇಳಬೇಕಾಗ್ತದೆ. ಅದಕ್ಕೆ ಆ ಥರ ರೋಗಿಗಳು ದಯವಿಟ್ಟು ನಮ್ಮಲ್ಲಿ ಬಂದು ಅವರು ಇಲ್ಲಿವರೆಗೂ ಏನು ಔಷಧಿ ತಗೋತಿದ್ದಾರೆ ಅವನ್ನು ತಂದು, ರಿಪೋರ್ಟ್ ಇದ್ದರೆ ಅದನ್ನು ತಗೊಂಬಂದು, ಜೊತೆಯಲ್ಲಿ ಕನಿಷ್ಠ 3 ದಿನ ಅವ್ರು ಏನು ಆಹಾರ ತಿಂದಿದ್ದಾರೆ ಅನ್ನೋದನ್ನು ಬರ್ಕೊಂಬಂದರೆ ಅವರಿಗೆ ಸರಿಯಾದ ಮಾಹಿತಿ ನಾವು ಕೊಡಬಹುದು. ಏಕೆಂದರೆ ನಮ್ಮ ಜನಕ್ಕೆ ಮೊದಲು ಅರ್ಥ ಆಗಬೇಕಾಗಿರೋದು ಆಹಾರ ವಿಹಾರ. ತಪ್ಪಾದ ಆಹಾರ ವಿಹಾರವೇ ನಮ್ಮ ಮೂಲ ಕಾರಣ ಅನಾರೋಗ್ಯಕ್ಕೆ ಅನ್ನೋದು. ನಾನು ಹೇಳ್ದಂಗೆ ಈಗ ಥೈರಾಯ್ಡ್ ಸಮಸ್ಯೆ ಇರಲಿ, ಆಸ್ತಮಾ ಇರಲಿ, BP sugar ಇರಲಿ, ಪ್ರತಿಯೊಬ್ಬರಿಗೂ ನಾನು ಏನೋ ಒಂದು ಅಮೃತ ಬಳ್ಳಿ ತಗೊಳ್ಳಿ ಒಳ್ಳೇದಾಗುತ್ತೆ ಅನ್ನೋದು ತಪ್ಪಾಗ್ತದೆ. ಪ್ರತಿಯೊಬ್ಬರಿಗೂ ಒಂದೇ ಆಹಾರ, ಒಂದೇ ಥರ ಔಷಧಿಗಳು ಸೂಟ್ ಆಗಲ್ಲ. ನಾವು ಅವರನ್ನ ವೈಯಕ್ತಿಕವಾಗಿ ಗಮನಿಸಿಯೇ ಇದು ಹೇಳಬೇಕಾಗ್ತದೆ. ಈ ರೀತಿ ಕೊಡುವ ಮಾಹಿತಿ ಎಲ್ಲವೂ ಇಲ್ಲಿ ಉಚಿತ ಇರುತ್ತೆ ಸರ್ಕಾರಿ ಆಯುರ್ವೇದ ಆಸ್ಪತ್ರೆ ಹುಣಸೂರಲ್ಲಿ. ಆದ್ದರಿಂದ ನಾನು ಎಲ್ಲರೂ ಮನವಿ ಮಾಡ್ಕೊಳ್ಳೋದೇನು ಅಂತಂದರೆ, ಸುಮ್ಮನೆ ನೀವು ಯಾವುದೇ ಒಂದು ಪ್ರಲೋಭನೆಗೆ ಒಳಗಾಗಬಾರ್ದು. ಏನೋ ಒಂದು ಮಾಹಿತಿ ಬಂತು, ನಾನು ಆ ಔಷಧಿ ತಗೊಂಡ್ಬಿಟ್ರೆ ನನಗೆ ಪೂರ್ತಿ ಗುಣ ಕಾಣುತ್ತೆ ಇದು ಅನ್ನುವಂತಹ ತಪ್ಪು ಮಾಹಿತಿ ಫಾಲೋ ಮಾಡ್ದಲೇ ದಯವಿಟ್ಟು ತಾವು ವೈಯಕ್ತಿಕವಾಗಿ ಬಂದು ನಮ್ಮಲ್ಲಿ ಮಾಹಿತಿ ತಗೊಂಡ್ರೆ ತುಂಬ ಅನುಕೂಲ ಆಗ್ತದೆ.
ಈಗ ಸರ್ಕಾರಿ ಆಯುರ್ವೇದಿಕ್ ಆಸ್ಪತ್ರೆ ಹುಣಸೂರಲ್ಲಿ ಯಾವ ರೀತಿ ಟ್ರೀಟ್ಮೆಂಟ್ ಮಾಡ್ತೀರಾ? ಯಾವ್ಯಾವ ಯಾವ್ಯಾವ ಕಾಯಿಲೆಗೆ ಮಾಡ್ತೀರಾ?
ಸರ್ಕಾರಿ ಆಯುರ್ವೇದ ಆಸ್ಪತ್ರೆ ಹುಣಸೂರಲ್ಲಿ ತುರ್ತು ಪರಿಸ್ಥಿತಿ ಬೇಕಾಗುವಂತಹ ಕಂಡೀಷನ್ ಬಿಟ್ಟು, ಆ ಒಂದು ಪರಿಸ್ಥಿತಿ ಬಿಟ್ಟು, ಅತಿಯಾಗಿ ನನಗೆ ವಾಂತಿ ಆಗ್ತಿದೆ, ಭೇದಿ ಆಗ್ತಿದೆ, ಅಥವಾ ನನಗೆ ಅತಿಯಾಗಿ ಉಸಿರಾಟ ತೊಂದರೆ ಇದೆ, ಆಕ್ಸಿಜನ್ನೇ ಬೇಕು ಅನ್ನುವ ತುರ್ತು ಪರಿಸ್ಥಿತಿಗೆ ಬಿಟ್ಟು ಉಳಿದ ಎಲ್ಲ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ದೊರೀತದೆ. ಆದರೆ ಆ ವ್ಯಕ್ತಿ ನಾವು ಹೇಳುವಂತಹ ಆಹಾರದಲ್ಲಿನ ಬದಲಾವಣೆಗಳನ್ನ ಅವರು ಅಳವಡಿಸ್ಕೋಬೇಕು, ಬಹಳ ಮುಖ್ಯವಾದ್ದು. ಅನಂತರ ನಮ್ಮ ಆಸ್ಪತ್ರೆಯಲ್ಲಿ ದೇಹ ಶುದ್ಧಿಗೆ ಅಂದರೆ ಬಾಡಿ ಪ್ಯೂರಿಫಿಕೇಷನ್ ವಿಶೇಷವಾದ ಪಂಚಕರ್ಮ ಚಿಕಿತ್ಸೆ ಅನ್ನೋದು ಇದೆ. ನಮ್ಮಲ್ಲಿ ಸಾಧಾರಣವಾಗಿ ಎಲ್ಲರಿಗೂ ಪಂಚಕರ್ಮ ಚಿಕಿತ್ಸೆ ಅಂದ ತಕ್ಷಣ ಮಸಾಜ್ ಅನ್ಕೊಂತಾರೆ. ಮಸಾಜ್ ಅನ್ನೋದು ಬೇರೆ, ಪಂಚಕರ್ಮ ಚಿಕಿತ್ಸೆ ಬೇರೆ. ಪಂಚಕರ್ಮ ದೇಹವನ್ನು ಶುದ್ಧಿ ಮಾಡುವಂಥ ಹಲವಾರು ವಿಧದ ಪ್ರಕ್ರಿಯೆಗಳಾಗಿದೆ. ಆ ಪಂಚಕರ್ಮದಲ್ಲಿ 5 ಥರ ದೇಹ ಶುದ್ಧಿ ಮಾಡುವಂತಹ ಚಿಕಿತ್ಸೆಗಳಿದೆ. ಅವು ಸಹ ಆ ವ್ಯಕ್ತಿಯ ಆರೋಗ್ಯ ಸಮಸ್ಯೆ, ದೇಹದ ಸ್ಥಿತಿ, ಅವರ ಶಕ್ತಿ ನೋಡಿಕೊಂಡು ನಾವು ನಿರ್ಧಾರ ಮಾಡಬೇಕಾಗ್ತದೆ. ಸೊ ಇದೆಲ್ಲ ಮಾಹಿತಿಯನ್ನು ಸಹ ನಾವು ಜನಗಳಿಗೆ ತಲುಪಿಸಲಿಕ್ಕೆ ಈ ರೀತಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಜನರು ಇದರ ಸದುಪಯೋಗ ಪಡಿಸ್ಕೋಬೇಕು ಅಂತ ನಮ್ಮಲ್ಲಿ ಕೋರ್ತೇನೆ. ಅದೇ ಅವರು ಯಾವ ಪದ್ಧತಿ, ಇಂಗ್ಲೀಷ್ ಮೆಡಿಸಿನ್ ಇರ್ಬೋದು, ಹೋಮಿಯೋಪತಿ ಇರ್ಬೋದು, ಯಾವುದೇ ಔಷಧಿ ತಗೋತಿದ್ರು ತಾವು ಏನು ತಗೋತಿದ್ದೀರಾ ಅಂತ ನಮ್ಮಲ್ಲಿ ಬರುವಾಗ ದಯವಿಟ್ಟು ತನ್ನಿ. ಅದರ ಜೊತೆಯಲ್ಲಿ ತಮ್ಮ ರಿಪೋರ್ಟ್ಸು, ಬ್ಲಡ್ ಚೆಕಪ್ ಮಾಡಿದ್ದು, ಇನ್ನು ಯಾವುದೇ ಸ್ಕ್ಯಾನಿಂಗ್ ರಿಪೋರ್ಟ್ ಇದ್ದರೆ ಅದನ್ನು ದಯವಿಟ್ಟು ತೊಗೊಂಬನ್ನಿ. ಅದ್ರ ಜೊತೆಲಿ ಬಹುಮುಖ್ಯವಾದದ್ದು ನಾನು ಹೇಳೋದೇನು ಅಂದರೆ, ನಿಮ್ಮ ಆಹಾರ ಹೇಗಿದೆ ಅಂತ ಪರ್ಫೆಕ್ಟಾಗಿ ಬರ್ಕೊಂಬನ್ನಿ, ಕನಿಷ್ಠ 3 ದಿನದ್ದು. ಯಾಕಂದರೆ ಎಲ್ಲರೂ ಜನರಲೈಸ್ಡ್ ಇನ್ಫಾರ್ಮೇಷನ್ ಕೊಟ್ಬಿಡ್ತಾರೆ, ನಾನು ತಿಂತೀನಿ, ಇದು ತಿಂತೀನಿ, ಹಾಗಾಗಲ್ಲ. ಏನು ತಿಂತೀನಿ, ಯಾವಾಗ ತಿಂತೀನಿ ಅನ್ನೋದು ಬಹಳ ಮುಖ್ಯ. ನಾನು ಎಷ್ಟೊತ್ತಿಗೆ ಏಳ್ತೀನಿ, ಎಷ್ಟೊತ್ತಿಗೆ ಮಲ್ಕೋತೀನಿ ಅನ್ನೋದು ಸಹ ಬಹಳ ಮುಖ್ಯ. ನಮಗೆ ರಿಪೋರ್ಟ್ ಎಷ್ಟು ಸಹಕಾರಿನೋ ನಿಮ್ಮ ಸಮಸ್ಯೆಗೆ ನಾವು ಚಿಕಿತ್ಸೆ ಕೊಡಲಿಕ್ಕೆ, ಅದಕ್ಕಿಂತ ಹೆಚ್ಚು ನಮಗೆ ಸಹಾಯ ಆಗೋದು ಯಾವುದು ಅಂದರೆ ನಿಮ್ಮ ದಿನಚರಿ ನೀವು ಸ್ಪಷ್ಟತೆಯಿಂದ ಕನಿಷ್ಠ 3 ದಿನದ್ದು ಬರ್ಕೊಂಬಂದರೆ. ಅದಕ್ಕೆ ನಾನು ಬಹಳಷ್ಟು ಒತ್ತಿ ಒತ್ತಿ ಈ ವಿಚಾರ ಎಲ್ಲರಿಗೂ ಹೇಳ್ತೀನಿ. ದಯವಿಟ್ಟು ನೀವು ರಿಪೋರ್ಟ್ ಹೇಗೆ ತಗೊಂಡ್ಬರ್ತೀರೋ, ನೀವೇನು ಔಷಧಿಗಳು ನುಂಗ್ತಿದ್ದೀರಾ ಅನ್ನೋ ಮಾಹಿತಿ ಹೇಗೆ ತರ್ತೀರೋ, ಅದ್ರ ಜೊತೆಯಲ್ಲಿ ಕನಿಷ್ಠ 3 ದಿನದ ನಿಮ್ಮ ಆಹಾರ ಹೇಗಿದೆ ಅಂತ ಸ್ಪಷ್ಟತೆಯಿಂದ ತನ್ನಿ. ಈ ಒಂದು ವಿಡಿಯೋದಲ್ಲಿ ನನ್ನ ಮೊಬೈಲ್ ನಂಬರ್ ಸಹ ಸ್ಕ್ರಾಲ್ ಆಗ್ತಿರ್ತದೆ. ಇದು ನೀವು ಇನ್ನೇನಾದರೂ ತಮಗೆ ಸಮಸ್ಯೆ ಇದ್ದರೆ ಅಥವಾ ಯಾವುದಾದ್ರೂ ಪರಿಹಾರ ಇದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಸೂಕ್ಷ್ಮವಾಗಿ ಬೇಕು ಅಂತಂದರೆ, ಅಥವಾ ನನ್ನನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದು ನಿಮಗೆ ಡೌಟ್ ಇದ್ದರೆ ಮೊಬೈಲಲ್ಲಿ ಸಹ ನನಗೆ ಫೋನ್ ಮಾಡಬಹುದು.